ಏನ್ರಣ್ಣ ಇದು, ಏನಾಗೈತಣ್ಣ ನಿಮ್ಗೆ? ಮೂವತ್ತನೇ ಆಡಿಯೋನ ಲಾಸ್ಟ್ ಮಾಡ್ಬಿಟ್ಟಿದ್ರಲ್ಲ, ಯಾಕಣ್ಣ?
ಯಾರೇಳು?
ಅಣ್ಣ ನಾನ್ ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ.
ಯಾರು ಹೋದ್ರು?
ಯಾಕಣ್ಣ ಮೂವತ್ತೇ ಅಷ್ಟೇ ಆಡಿಯೋ, ಇನ್ ಮುಕ್ಕಿದ್ ಕಳ್ಸಲ್ಲ, ಇದೇ ಲಾಸ್ಟ್ ಆಡಿಯೋ ಅಂತ ಕಳ್ಸಿದ್ದೀರ ಯಾಕಣ್ಣ?
ನಾವು ಇದು ಇದ್ರ ಇದು
ಹಾ,
ಬಳ್ಳಾಪುರ.
ಅಯ್ಯೋ ಬಳ್ಳಾಪುರ ನರಸಿಂಹಣ್ಣ ಅಂತ ಗೊತ್ತು.
ಹಾ
ನೀವು ಅದು ಯೂಟ್ಯೂಬಲ್ಲಿ ಕಳಿಸ್ತಾ ಇದ್ರಲ್ಲ ರೆಕಾರ್ಡಿಂಗ್ಗಳು,
ಓ
ಇದೇ ಲಾಸ್ಟ್ ಇನ್ ಕಳ್ಸಲ್ಲ, ಇದೇ ನರಸಿಂಹರಾಜು ಅವರ ಕೊನೆಯ ಆಡಿಯೋ ಕೇಳಿ ಎಂಜಾಯ್ ಮಾಡಿ ಅಂತ ಕಳ್ಸಿದ್ದೀರಲ್ಲ ಅಣ್ಣ, ಯಾಕಣ್ಣ? ನಾವು ನಿಮ್ಗೋಸ್ಕರ ನಿಮ್ ಫಿದಾ ಆಗ್ಬಿಟ್ಟಿದೀವಣ್ಣ. ನಿಮ್ಮ ಆಡಿಯೋ ಕೇಳಿಲ್ಲ ಅಂದ್ರೆ ಜೀವನೇ ಹೊಲ್ಟೋಗುತ್ತಣ್ಣ. ಜೀವ ಹೊಲ್ಟೋರೆ ಜೀವ ಬದುಕಿದ್ದು ಏನ್ ಬಂತು? ಜೀವ ಹೋದ್ಮೇಲೆ ಏನ್ ಬಂತು? ಗುಂಡಿ ತೆಗಿತಾರೆ, ಮುಚ್ತಾರೆ, ಹಾರ ತಗೊಂಡ್ ಮುಚ್ತಾರೆ, ಆಮೇಲೆ ಚಟ್ಟ ಕಟ್ತಾರೆ, ತಗೊಂತಾರೆ, ಮಡ್ಕೆ ಕುಡ್ಕೆ ಮಾಡ್ತಾರೆ, ತಗೊಂಡೋಗ್ತಾರೆ. ಅದು ಏಳನೇ ದಿವಸದ ಹನ್ನೊಂದನೇ ದಿವಸ ತಿಥಿ ಮಾಡ್ತಾರೆ, ಆಮೇಲೆ ತಿಂಗ್ಳು ತಿಥಿ ಮಾಡ್ತಾರೆ. ಹಾ ಏನಣ್ಣ?
ನನಗೆ ಗೊತ್ತಿಲ್ಲ,
ಯಾಕಣ್ಣ?
ನನಗೆ ಗೊತ್ತಿಲ್ಲ.
ಹಾ ಹಲೋ ಹಲೋ
ಹಲೋ
ಅಣ್ಣ, ನಿಮ್ಗೇನ ಕೊರೋನಾ ಗಿರೋನ ಬಂದೈತ ಅಣ್ಣ?
ನಿಮ್ಮ ಅವ್ವ ಬೆಂಕಿ ತಗೊಂಡೈತೆ.
ಯಾಕಣ್ಣ ಈ ತರ ಬೈದಿದ್ಯಾ?
ಮತ್ತೆ ಬರೋಣ ನಿಮ್ಮ ಅಮ್ಮ ಕೇಸ್ ಬರ್ತೈತೆ ನಮ್ಗೆ. ಯಾರು ಯಾರು ನೀನು ಕುಡಿದ್ಬಿಟ್ಟು ಅಚ್ಚುಕಟ್ಟಾಗಿ ಮನೆಗೆ ಹೋಗು. ಫೋನ್ ಮಾಡಿ ಯಾಕೆ ನಮ್ಮನ್ನ ತಲೆ ತಿಂತಿಲ್ಲ?
ಅಣ್ಣ ನಾನ್ ನಿಮ್ಮ ಅಭಿಮಾನಿ ಅಣ್ಣ.
ಅಭಿಮಾನಿ ಬಂತ ಅಂತ ಅನ್ಬೇಕು ಅಂದ್ಬಿಟ್ಟು ಅವ್ರಿಗೆ
ಅಣ್ಣ ಅಣ್ಣ ನೀನ್ ಯಾವ್ದು ದನದ ಕೊಟ್ಟಿಗೆ ಮನೆಗೆ ಇದ್ದೆ ಕಣಣ್ಣ, ಸೌಂಡೆ ಕೇಳಿಸ್ತಾ ಇಲ್ಲ ನೀನ್ ಮಾತಾಡೋದು.
ಮಳೆ ಬಿಡಲಿ, ಮಳೆ ಮಳೆ
ಹಾ, ನೀನ್ ಯಾವ್ದೋ ದನದ ಕೊಟ್ಟಿಗೆ ಮನೆಗಿದ್ಯಾ? ಸಗಣಿ ಬಚ್ಚಕ್ಕೆಲ್ಲ
ಓ ಓ ಓ ದನಿ ಕೊಟ್ಟಿಗೆ ಮನೆಗೆ ಇದ್ದೀನಿ.
ಸಗಣಿ ಬಚ್ಚಕ್ಕೆಲ್ಲ ಹೋಗೈತಿ ಅಣ್ಣ ಎಷ್ಟೊತ್ತಿಗೆನೆ, ಅದು ಸರಿ ಕೇಳಿಸ್ತಾ ಇಲ್ಲ ಅಲ್ವಣ್ಣ?
ಓ ಓ ಇಲ್ಲ ಇಲ್ಲ, ನಮ್ಮ ಮನೆಯೇ ದನಿ ಕೊಟ್ಟಿಗೆ, ನಮ್ಮ ಮನೆ ದನಿ ಕೊಟ್ಟಿಗೆ, ಕೊಟ್ಟಿಗೆ ಮನೆಗೂ ಇಲ್ಲ.
ಹಾ ಯಾಕಣ್ಣ? ಹಾ ಹಲೋ
ಹಲೋ ಹಳ್ಳಿ ಆಚೆ ಕಡೆ ಬರ್ತೀನಿ.
ಬಾರಣ್ಣ, ಈಚೆ ಕಡೆ ಬಂದು ಮಾತಾಡೋಣ. ಯಾಕಣ್ಣ ಹುಚ್ಚಿಡ್ದೋಯ್ತಂತೆ ನಿನಗೆ?
ಹಾ
ಯಾಕೆ ಹುಚ್ಚಿಡ್ದೋಯ್ತಂತೆ ನಿನಗೆ?
ಯಾರಿಗ?
ನಿನಗೆ ನರಸಿಂಹರಾಜ್ ಅವ್ರಿಗೆ ಹುಚ್ಚಿಡ್ದೈತಂತೆ.
ಇಲ್ಲ
ಮತ್ತೆ ಹಂಗ ಯಾರೋ ಫೋನ್ ಮಾಡಿದ್ರಿ ಕಣ ಹಂಗಂತ.
ಇಲ್ಲ, ಇದು ಉಲ್ಮಾನ ಉಲ್ಮಾನ ದಾಳಿಗೆ ನಲ್ವತ್ತು ಜನ ಸತ್ತೋಗಿದ್ರಲ್ಲ,
ಹ್ಞೂ ಹಾಂ
ಅದಕ್ಕೆ ಬೇಜಾರಾಯ್ತು. ಅದನ್ನ ನೋಡ್ತಿದ್ದು ನ್ಯೂಸಾಗೆ. ಆಮೇಲೆ ಆ ನನ್ನೆದೆ ಕೋಗಿಲೆ ಬಣ್ಣದ ಕೋಗಿಲೆ ಹಾಡು ಹಾಕಿದ್ರಲ್ಲ ಇವ್ ಕುಳ್ರು ಮದ್ಗೆ ದಂಡಿ ಮಾರಮ್ಮ, ಹ್ಮ್ ಅದು ಅದು ಹಾಕಿದ್ರು.
ಹಾಂ
ಅದನ್ನ ನೋಡ್ದು ಆಮೇಲೆ ಇದೆಲ್ಲ ಒಂದ್ ಸ್ವಲ್ಪ ಇದಾಯ್ತಲ್ಲ, ಹ್ಮ್ ಏನೋ ಒಂಥರ ಅಗಾಧ ಆದಂಗ್ ಕುಂತಿದ್ದೆ ತಪ್ಪು.
ಹ್ಞೂ
ಇಲ್ಲ, ಇದು ಬಸ್ಸಾರು ಮಾಡ್ಯಾರೆ.
ಅಲ್ಲ ಕಣ,
ಬಸ್ ಬಸ್ಸಾರು ಬಸ್ಸಾರು ಸೊಪ್ಪಿಂದು.
ಅಲ್ಲ ನೀನು
ಬಸ್ಸಿನ ಸೊಪ್ಪ, ಬಸ್ಸಿನ ಸಾರು. ತಾಯಿನ ಹಾಕ್ಯ ಯಾಕೆ ನಾನು ನಿಮ್ಮ ಅಮ್ಮನ್ ಜಂಗ್ ಸಾಯ್ಬೇಕ ನಾನು? ನೀನ್ ತಾಯಿನ ಹಾಕ್ಯಾಯ ಯಾ ನನ್ ಮಗ ಹೇಳ್ಕೊಡ್ತೀಯ
ಅಲ್ಲಣ್ಣ, ನೀ ಸತ್ತೋದೆ ಅಂತ ಯಾರೋ ಫ್ಲೆಕ್ಸ್ ಹಾಕೋರ್ ಕಣ ಭೀಮಸಂದ್ರದಾಗೆ.
ನಿಮ್ಮ ಅಮ್ಮನ? ಯಾಕೆ ನಿಮ್ಮ ಆಸ್ತಿ ಭಾಗ ಕೊಟ್ಟಿದ್ರ ನಮ್ಮ ನಾನು ಯಾಕೆ ಸಾಯನ?
ಅಣ್ಣ ಆಕ್ಸಿ
ಮಕ್ಕಳು ಸಕ್ ಶುಕ್ರವಾರ ಎಂತ ಕೆಟ್ಟ ಮಾತಾಡ್ತೀಯ ಲೋಫರ್ ನನ್ನ ಮಕ್ಕಳು ನೀವು. ಇವಾಗ
ಅಲ್ಲಣ್ಣ, ಆಕ್ಸಿಡೆಂಟ್ ಆಗೈತೆ.
ಹಾ
ನರಸಿಂಹರಾಜಣ್ಣಗೆ ಆಕ್ಸಿಡೆಂಟ್ ಆಗೋಯ್ತು. ಆಕ್ಸಿಡೆಂಟ್ ಆಗಿ ಈಗ ಕಳ್ಳು ಪಚ್ಚೆಲ್ಲ ಈಚೆಗೆ ಬಂದ್ಬಿಟ್ಟಿತ್ತು ಅಂತ ಯಾರೋ ಫೋನ್ ಮಾಡಿದ್ರಣ್ಣ.
ಹಾ
ಕಳ್ಳು ಪಚ್ಚೆಲ್ಲ ಈಚೆಗೆ ಬಂದ್ಬಿಟ್ಟೈತಂತಲ್ಲಣ್ಣ.
ನಮ್ಮ ಕಳ್ಳು ಬಚ್ಚಲ್ಲ ಯಾವ ಸೂಳೆ ಮಗ ನಿನ್ಗೆ ಹೇಳ್ಕೊಟ್ಟಲ್ಲ ನನ್ನ ಮಗ ನಿನ್ಗೆ? ಹಾ, ಅವನ ಅಮ್ಮನ್ನ ಹಾಕಿ ಅದಾರ. ಕಳ್ಳೆಲ್ಲ ಈಚೆ ಬಂದದ ಮೆತ್ತ, ಕಳ್ಳೆಲ್ಲ ಈಚೆ ಬಂದದ ಇದೆಲ್ಲ ಮಾತಾಡ್ಬಿಡ.
ಹಲೋ ಹಲೋ
ಹಲೋ
ಅಣ್ಣ, ಯಾವಾಗಣ್ಣ ಮಣ್ಣು?
ಯಾರು ಹೇಳು?
ನರಸಿಂಹರಾಜಣ್ಣಂದು ಯಾವಾಗ ಮಣ್ಣು?
ಆಲೆ ಅವರು ವರ್ಷ ಆಯ್ತು ಸತ್ತು. ಇವರು ವೀರ ಯೋಧರು ನಲ್ವತ್ತು ಜನ ಬಸ್ಸು ಉಲ್ಬಣ ಇದು ಬಾಂಬು.
ನಾನು ಅದೆಲ್ಲ ಹೇಳ್ತಿರೋ. ಹ್ಞೂ
ನಿಮ್ಮ ಅವ್ವನ್ ನಿಮ್ಮ ಅವ್ವನ್ ಮದುವೆ ಆದಾಗ
ಹಾಂ
ನಿನ್ ಕಾಯಿನ ಹಾಕ್ಯಾರ.
ಹಲೋ,
ಯಾಕೆ ಬಂದು ನಾನು ಅಥವಾ ಏನು ನಿಮ್ಮ ಜಮೀನೆಲ್ಲ ಬರ್ಕೊಂಡು ಬರ್ಕೊಂಡಿದ್ದೀನಿ ಮೋಸ ಮಾಡಿ.
ಯಾಕಣ್ಣ ಈ ಥರ ಮಾತಾಡ್ತಿದ್ಯಾ?
ನೀನೇ ಹೋಲ್ತಿನ ಮಾತಾಡಿ ನನ್ನ ಯಾಕೆ ಮಾತಾಡ್ತೀಯ ಅಂತ ಅಂತೀಯ? ಅಲ್ಲಿ ಹೊಡ್ಕ ನಿಮ್ಮ ಅಮ್ಮನ್ನ ಹಾಕಿ ಅದಾರ ಹೊಡ್ಕೊಡ್ರಿ.